ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮೆಲ್ಲ ನರ್ಸಿಂಗ್ ತರಬೇತಿ ಪಡೆಯುತ್ತಿರ್ತಕ್ಕಂಥ ಮುತ್ತುರತ್ನಗಳೇ, ಇವತ್ತು ನಾವು ನೀವೆಲ್ಲರೂ ನರ್ಸಿಂಗ್ ತರಬೇತಿ ಪಡೆಯುವುದ್ರ ಮೂಲಕ ರೋಗಿಗಳನ್ನ ಗ್ರಾಹಕ ದೇವರುಗಳು ಅಂತ ಒಂದು ಒಳ್ಳೆಯ ನಿರ್ಧಾರ ಮಾಡಿ ಇವತ್ತೇನು ಶಿವ ಎಜುಕೇಶನ್ ಟ್ರಸ್ಟ್ ಸಂಸ್ಥೆಯಿಂದ ನೀವೆಲ್ಲ ನರ್ಸಿಂಗ್ ತರಬೇತಿ ಪಡಿತಾ ಇದ್ರಿ. ನಿಮ್ಮೆಲ್ಲರಿಗೂ ತಾಯಿ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಹೆಚ್ಚು ಬುದ್ಧಿಶಕ್ತಿ ಕೊಡಲಿ, ಹೆಚ್ಚು ಧೈರ್ಯ ಕೊಡಲಿ, ಆ ತಾಯಿಯ ಅನುಗ್ರಹ ನಿಮಗೆ ಲಭಿಸ್ಲಿ ಅಂತ ನಮ್ಮ ಸಂಸ್ಥೆಯ ಮಹೇಶ್ರವರು, ನಮ್ಮ ಬಳಗದ ಸದಸ್ಯರಾದಂಥ ಮಹೇಶ್ ಶಿವಣ್ಣವರು ಇದು ಮೂರನೇ ವರ್ಷದ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಪೂಜಾ ಕಾರ್ಯಕ್ರಮ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ, ನಾಡದೇವತೆ ಜಗನ್ಮಾತೆ ಆದಿಶಕ್ತಿ ಪರಾಶಕ್ತಿ ಮಹಿಷಾಸುರನ ಮರ್ದಿನಿ, ಆ ಶಕ್ತಿ ನಮ್ಮೆಲ್ಲರಿಗೂ ಸಮರ್ಪಿಸ್ಲಿ, ಆ ತಾಯಿಯ ವರ ನಮಗೆ ಆ ನೀಡ್ಲಿ, ನಮಗೆ ಶಕ್ತಿ ಬರಲಿ, ಯಾವುದೇ ಒಂದು ಅಂಜಿಕೆ ಇಲ್ದೇನೆ, ಯಾವುದೇ ಒಂದು ಸುಳ್ಳು ಮೋಸ ವಂಚನೆಗಳಿಲ್ದೇನೆ ಧೈರ್ಯವಾಗಿ ಸಮೃದ್ಧಿಯಾಗಿ ಸರ್ವತೋಮುಖವಾಗಿ ಆತ್ಮಸಾಕ್ಷಿಯಾಗಿ ನೀವು ಮಾಡುವಂಥ ಕೆಲಸ ನಿಮಗೆ ವರದಾನವಾಗಿ ಆ ತಾಯಿಯ ವರ ನಿಮಗೆ ಕಲ್ಪಿಸ್ಲಿ ಅಂತ ಇವತ್ತು ಮೂರನೇ ವರ್ಷದ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಿಮ್ಮೆಲ್ಲರಿಗೂ ಹೆಚ್ಚಿನ ಶಕ್ತಿ ಬರಲಿ ಅಂತ ಇನ್ನೂ ಹೆಚ್ಚು ಮಟ್ಟದಲ್ಲಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆ ತಾಯಿಯ ಮೊರೆ ಹೋಗುವುದ್ರ ಮೂಲಕ, ಆ ತಾಯಿಗೆ ಪುಷ್ಪ ಪುಷ್ಪಾರ್ಚನೆ ಹಾಕುವುದ್ರ ಮೂಲಕ ನಿಮ್ಮೆಲ್ಲರಿಗೂ ದೈವ ಶಕ್ತಿ ಬರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ನಾಡ ದೇವತೆ ಜಗನ್ಮಾತೆಗೆ, ಚಾಮುಂಡೇಶ್ವರಿಗೆ, ಮಹಿಷಮರ್ದಿನಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ, ಧನ್ಯವಾದಗಳು.
ಕರಿಮಣಿಯು ಸ್ಥಿರವಾಗಿ ಇರುವಂತೆ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಶರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ನಗುಮುಖ ಇರ್ಬೇಕು. ಜೈ ಚಾಮುಂಡೇಶ್ವರಿಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಡ ದೇವತೆ ಚಾಮುಂಡೇಶ್ವರಿಗೆ.
ಬಾಗಿಲಲ್ಲಿ ತೋರಣ ಮದುವೆ.
ಬಂದ್ರ ಇನ್ನ.